ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೇದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.
ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೆದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.
ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೆದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.
ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೆದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.
ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೆದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.
ನರಮೇಧ ನಡೆದ ಸ್ಥಳವನ್ನ ತಲುಪಿದೆ ಇದೀಗ NIA ತಂಡ. ಈಗಷ್ಟೇ ನನ್ನ ಕಲೀಗ್ ರಂಜಿತ್ ಚಿಡಿಯಾರ್ ಮಾಹಿತಿಯನ್ನ ನೀಡ್ತಾ ಇದ್ರು. ಪಹಲ್ಗಾಮನ್ನ ತಲುಪಿದ್ದಾರೆ ತನಿಖಾಧಿಕಾರಿಗಳು. ಹೈಟೆಕ್ ಉಪಕರಣಗಳ ಜೊತೆಯಲ್ಲಿ NIA ಅಧಿಕಾರಿಗಳು ಬೈಸರನ್ ಕಣಿವೆಯನ್ನ ತಲುಪಿದ್ದಾರೆ. 3D mapping ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಆಧರಿಸಿ 3D mapping ಮಾಡಲಾಗುತ್ತೆ. ನರಮೇಧ ನಡೆದ ಸ್ಥಳದ ಸಂಪೂರ್ಣ ಮ್ಯಾಪಿಂಗ್ ಅನ್ನ ಮಾಡುವವರಿದ್ದಾರೆ ತನಿಖಾಧಿಕಾರಿಗಳು. ಒಂದು ಕಡೆ ನವದೆಹಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಮತ್ತೊಂದು ಕಡೆ ನರಮೇಧ ನಡೆದ ಸ್ಥಳದಲ್ಲಿ ತನಿಖಾಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಹೆಚ್ಚುತ್ತಾ ಇರುವ ಟೆನ್ಷನ್. ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಯಲ್ಲಿ ನಿವೃತ್ತ ಸೇನಾಧಿಕಾರಿ ಕರ್ನಲ್ PV ಹರಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. Sorry we made you to wait. ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ CCS, CCPA ಹಾಗೆ CCEA, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನ್ ತೀರ್ಮಾನ ಇದೆ, ಆ ದೇಶಕ್ಕೆ ಒಳ್ಳೆದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು ಕಮಿಟಿ ಆಫ್ the security.